ಆನೇಕಲ್ ತಾಲೂಕಿನ ಸರ್ಜಾಪುರ ಸಮೀಪದ ಸೋಂಪುರ ಗೇಟ್ ಬಳಿ ಇರುವ ದಿ ಮಾಸ್ಟರ್ ಫಿಟ್ನೆಸ್ ಕ್ಲಬ್ ಆವರಣದಲ್ಲಿ ಎಸ್ಡಿ ಲಾ ಚೇಂಬರ್ಸ್ ಮತ್ತು ದಿ ಮಾಸ್ಟರ್ ಫಿಟ್ನೆಸ್ ಕ್ಲಬ್ ನೇತೃತ್ವದಲ್ಲಿ ಇತ್ತೀಚೆಗೆ ನಡೆದ ವರ್ತೂರು ಮತ್ತು ಸರ್ಜಾಪುರ ವಲಯ ಮಟ್ಟದ ಪಾರಿವಾಳ ಟೂರ್ನಿಯಲ್ಲಿ ವಿಜೇತರಾದ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಎಸ್ಡಿ ಲಾ ಚೇಂಬರ್ಸ್ ಮತ್ತು ದಿ ಮಾಸ್ಟರ್ ಫಿಟ್ನೆಸ್ ಕ್ಲಬ್ನ ಮುಖ್ಯಸ್ಥರು ಮತ್ತು ವಕೀಲರಾದ ಕೂಗೂರು ಸತೀಶ್ ರವರು ವಹಿಸಿದರು. ಇನ್ನು ವರ್ತೂರು ಸ್ಪೆಷಲ್ ಪಿಜನ್ ಟೂರ್ನಿಯಲ್ಲಿ ಎಸ್ಎಸ್ ಬ್ರದರ್ಸ್ನ ಪಾರಿವಾಳವು ಸುಮಾರು 7 ಗಂಟೆ 36 ನಿಮಿಷಗಳ ಕಾಲ ಹಾರಿ ಮೊದಲನೇ ಸ್ಥಾನವನ್ನು ಪಡೆದು ವಿಜೇತರಾದರು. ಹಾಗೆ ಎರಡನೇ ಸ್ಥಾನವನ್ನು ಮೋಸಿಸ್ ಹಾಲ್, ಮೂರನೇ ಸ್ಥಾನವನ್ನು ಗುರು ಶಿಷ್ಯ ದವಾಡಿಯವರು ಪಡೆದು ವಿಜೇತರಾದರು. ಇನ್ನು ಕಾರ್ಯಕ್ರಮದಲ್ಲಿ ವರ್ತೂರು ರವಿ, ಸರ್ಜಾಪುರ ಚಿರಂಜೀವಿ, ಉದಯ್ ರೆಡ್ಡಿ, ನಿತಿನ್, ಅರವಿಂದ್, ರಂಜಿತ್, ಚೇತನ್, ಸೈಫ್, ಅಪ್ಪಿ, ಗಗನ್ ಮತ್ತಿತರರು ಹಾಜರಿದ್ದರು.
ನಾವು 2025ನೇ ಸಾಲಿನ ವರ್ತೂರು ಹಾಗೂ ಸರ್ಜಾಪುರ ವಲಯದ ಎಲ್ಲ ದಾವಡಿಯವರಿಗೂ ಈ ಒಂದು ಪಿಜನ್ ಟೂರ್ನಮೆಂಟನ್ನು ಆಯೋಜಿಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಸ್ಟರ್ ಫಿಟ್ನೆಸ್ ಕ್ಲಬ್ ಹಾಗೂ ಎಸ್.ಡಿ. ಲಾ ಚೇಂಬರ್ಸ್ ಸೋಂಪುರ ಗೇಟ್ ವತಿಯಿಂದ ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಯುವಕರು ಬಹಳ ಕಷ್ಟಪಟ್ಟು ಬೆಳೆಸಿದಂತಹ ಪಾರಿವಾಳಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಆರಿಸಿ, ಸುಮಾರು ಗಂಟೆಗಳ ಕಾಲ ಹಾರಿದಂಥ ಪಾರಿವಾಳಗಳಿಗೆ ಮೊದಲನೇ, ಎರಡನೇ ಮತ್ತು ಮೂರನೇ ಬಹುಮಾನಗಳನ್ನು ಈ ದಿನ ನಮ್ಮ ಜಿಮ್ ವತಿಯಿಂದ ವಿತರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಂಥ ಎಲ್ಲ ಸ್ಪರ್ಧಿಗಳಿಗೂ ಮತ್ತು ವಿಜೇತರಿಗೂ ನಮ್ಮ ಜಿಮ್ ಪರವಾಗಿ ಹಾಗೂ ಎಲ್ಲ ನನ್ನ ಸ್ನೇಹಿತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ.
ಎಷ್ಟು ದಿನಗಳ ಕಾಲ ನಡೆಯಿತು ಸರ್ ಇದೊಂದು ಸ್ಪರ್ಧೆ?
ಸುಮಾರು 3 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೀತು. ಸೊ ಎಲ್ಲ ದಾವಡಿಯ ಬಳಿ ರೆಫರಿಗಳು ಹೋಗಿ, ಸೊ ಆ ದಾವಡಿಗಳಲ್ಲಿ ಎಷ್ಟು ಗಂಟೆಗಳ ಕಾಲ ಪಾರಿವಾಳ ಆರುತ್ತೆ ಅದೆಲ್ಲ ನೋಟ್ ಮಾಡಿ, ಸೊ ಏನು ರೂಲ್ಸ್ ಇದೆ ಪಿಜನ್ ಟೂರ್ನಮೆಂಟ್ ರೂಲ್ಸ್ ಪ್ರಕಾರವಾಗಿ ವಿಜೇತರನ್ನ ಅವರು ಆಯ್ಕೆ ಮಾಡಿದ್ದಾರೆ. ಸೊ ಅವರಿಗೆ ನಾವು ಈ ದಿನ ಬಹುಮಾನ ವಿತರಣೆ ಮಾಡಿದ್ದೀವಿ.
ಈ ಒಂದು ಪಿಜನ್ ಟೂರ್ನಮೆಂಟ್ಗೆ ಯಾವೆಲ್ಲ ಭಾಗದಿಂದ ಬಂದಿದ್ದರು ಸ್ಪರ್ಧಾರ್ಥಿಗಳು?
ವರ್ತೂರು, ಸರ್ಜಾಪುರ, HAL, Hosakote ಈ ಎಲ್ಲ ಸುತ್ತಮುತ್ತಲಿನ ಭಾಗದವರು ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸಿದರು. 3 ದಾವಡಿಯವರಿಗೆ ಮಾತ್ರ ಬಹುಮಾನ ಸಿಕ್ಕಿದೆ.
ಸರ್, ಇವು ಮಾಮೂಲಿ ಕ್ರಿಕೆಟ್ ಟೂರ್ನಮೆಂಟು, ವಾಲಿಬಾಲು, ಫುಟ್ಬಾಲು ಈ ಥರ ಎಲ್ಲ ಟೂರ್ನಮೆಂಟ್ ಮಾಡ್ತಾರೆ. ಈ ಪಿಜನ್ ಟೂರ್ನಮೆಂಟ್ ಅನ್ನೋದು ಭಾಳ ವಿಶೇಷ. ಶಿವಾಜಿನಗರ, ಬೆಂಗಳೂರು ಈ ಭಾಗದಲ್ಲಿ ನಾವು ನೋಡ್ತಿದ್ವಿ. ಆದರೆ ಈ ಭಾಗದಲ್ಲಿ ಈ ಮೊದಲನೇ ಬಾರಿಗೆ ತಾವೆಲ್ಲ ಮಾಡ್ತಿದ್ದೀರಾ, ನೀವು ಇವರೆಲ್ಲ ಮಾಡ್ತಿದ್ದೀರಾ.
5 ವರ್ಷದಿಂದ.
ಹೇಗೆ ಅನಿಸುತ್ತೆ ಸರ್, ಏನು ಉದ್ದೇಶ ಅನ್ನೋದು?
ಮಾತಾಡೋಣ.
ತುಂಬಾ ಕಷ್ಟಪಟ್ಟು ಈ ಒಂದು ಪಾರಿವಾಳ ಸಾಕಬೇಕು ಅಂತ ಹೇಳಿದ್ರೆ ನಾನಂತೂ ಸಾಕಲ್ಲ, ನನ್ನ ಫ್ರೆಂಡ್ಸ್ ಸಾಕ್ತಾನೆ, ಅದನ್ನು ನಾನು ನೋಡಿದ್ದೀನಿ ಅಷ್ಟೇ. ಸೊ ಒಂದು ಮನೇಲಿ ಒಂದು ಮಗುನ ಯಾವ ರೀತಿ ನೋಡ್ಕೊತೀರೋ ಅದಕ್ಕಿಂತ ತುಂಬ ಕಷ್ಟಪಟ್ಟು ಪಾರಿವಾಳ ಸಾಕ್ತಾರೆ. ಹಗಲು ರಾತ್ರಿ ಎಲ್ಲ ಕೆಲಸ ಬಿಟ್ಟು ಅವುಗಳಿಗೋಸ್ಕರ ಕೆಲವೊಂದು ಸಮಯ ಮೀಸಲಿಟ್ಟು, ಸೊ ಆ ಒಂದು ಕಾರಣಕ್ಕೆ ನಾವು ಈ ಒಂದು ಸ್ಪರ್ಧೆ ಮಾಡಬೇಕು ಅಂತ ಮಾತಾಡ್ಕೊಂಡ್ವಿ. ಸೊ ನಮಗೂ ಈ ಒಂದು ಪಾರಿವಾಳ ಕಷ್ಟಪಟ್ಟು ಸಾಕಿರೋರನ್ನ ಗುರುತಿಸ್ಬೇಕು, ಅವ್ರ ಹತ್ರ ಸಾಕಿರೋ ಹಕ್ಕಿಗಳು ಅವುಗಳ ಸ್ಟ್ಯಾಮಿನ ಏನು, ಯಾವ ಯಾವ ರೀತಿ ಅವು ಆರ್ತವೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋ ಆಸೆ ಇತ್ತು. ಆ ಒಂದು ಕಾರಣಕ್ಕೋಸ್ಕರ ನಾವೊಂದು ಇವಾಗ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ.
ಈ ಮುಂದೆ ಯಾವ ಥರ ನಡೆಸ್ತೀರಾ ಅಂತ?
ಮುಂದೆ ಎಲ್ಲ ಸ್ನೇಹಿತರ ಸಪೋರ್ಟ್ ಇದ್ದರೆ ಇನ್ನೂ ಒಳ್ಳೆ ರೀತಿಲಿ ಇವಾಗ ಒಂದು ವರ್ತೂರು ಸರ್ಜಾಪುರ ಸರೌಂಡಿಂಗ್ ಮಾತ್ರ ಮಾಡಿದ್ದೀವಿ. ಮುಂದೆ ಒಂದು ನಮ್ಮ ಡಿಸ್ಟಿಕ್ ಲೆವೆಲ್ಲಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲರ ಸಪೋರ್ಟ್ ಇರಲಿ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ಸಹ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ.
ಸರ್, ಇದು ತುಂಬ ಚೆನ್ನಾಗಿ ನಡ್ಸ್ಕೊಟ್ರು ಟೂರ್ನಿಮೆಂಟು. ಜಿಮ್ ಆರ್ಗನೈಸರು ಆರ್ಗನೈಸ್ ಮಾಡಿದ್ರು. ನಮ್ಮ ಗುರು ಆದ ರವಿ ಅವರು ಮತ್ತು ಚೇತನ್ ಅವರು ಮತ್ತು ಅವರೆಲ್ಲ ಸೇರಿ ಎಲ್ಲರೂ ಆರ್ಗನೈಸ್ ಮಾಡಿದ್ರು. ಒಳ್ಳೆ ರೆಫ್ರಿ ಹೋಗಿದ್ರು, ಒಳ್ಳೆ ಒಳ್ಳೆ ಅಕ್ಕಿ ಬಿಟ್ಟರು. ಜಸ್ಟಲ್ಲೇ ಪ್ಲೇಸ್ಮೆಂಟುಗಳಾಗಿರೋದು ಇದು. ಫಾರ್ ಎಕ್ಸಾಂಪಲ್, ನಮ್ಮದು HL Mohsin by ಅವ್ರದ್ದು, ಗುರು ಶಿಷ್ಯ ದಾವಡಿ ಮತ್ತು ಮೋಸಿನ್ HL ಅವ್ರದ್ದು ಬೇರೆ 7 ಮಿನಿಟ್ಸ್ 6 ಮಿನಿಟ್ಸಲ್ಲೇ ಪ್ಲೇಸ್ಮೆಂಟ್ ಹೋಗಿರೋದು. ಇನ್ನೊಂದು 7 ಅವರ್ಸ್ 36 ಮಿನಿಟ್ಸ್ ಬಿಟ್ಟಿದ್ದಾರೆ ನಮ್ಮ SS ದಾವಡಿ ಅವರು. ಇವರು ಸೈಫು ಅಂತ ಫಸ್ಟ್ ಪ್ಲೇಸ್ ಅವರು.
ಇರಲಿ ಇರಲಿ.
ಅವರು ಒಳ್ಳೆ ಅಕ್ಕಿ ಬಿಟ್ಟರು, ಸಬ್ಜಾರೆಗ್ದಾರ್ ಬಿಟ್ಟರು. ಈ ಅಕ್ಕಿ ಅಂದರೆ ಏನು ಸಾರ್, ನಮ್ಮ ಪ್ರೀತಿಗೋಸ್ಕರ ಸಾಕೋದು. ಒಳ್ಳೆ ಇವಾಗ ನೋಡಿ, ಏನೇ ಕಷ್ಟ ಬರಲಿ ನಮಗೆ, ಆಚೆ ಕಡೆ ಒಂದು ನೂರೊಂದು ಕಷ್ಟ ಇರ್ತದೆ. ಈ ಅಕ್ಕಿಗಳ ಹತ್ರ ಹೋಗಿ ನಿಂತ್ಕೊಂಡ್ರೆ ಒಂದು 5 ನಿಮಿಷ ನಮ್ಮ ಮೈಂಡ್ ಫಿಲ್ಟರ್ ಆಗಿಬಿಡ್ತದೆ. ಆಚೆ ಕಡೆ ಪ್ರಪಂಚನೇ ಮರ್ತೋಗಿರ್ತೀರಿ ನಾವು. ಈ ಅಕ್ಕಿ ಅಷ್ಟು ಪ್ರೀತಿವಾದದ್ದು. ಆಮೇಲೆ ಈ ಅಕ್ಕಿ ಶೋಕು ಬೆಳೆಸ್ಬೇಕು ನಾವು, ಇಷ್ಟಕ್ಕೆ ತುಳಿಬಾರ್ದು. ಆಮೇಲೆ ಅಕ್ಕಿನ ನಾವು ಚೆನ್ನಾಗಿ ಸಾಕಬೇಕು. ಪ್ರೋಟೀನು ಅದು ಏನೇನು ತಿಂತದೋ ಪ್ರೋಟೀನು, ಇದು ರಾಗಿ ಕಾಳು ಅದು ಇದು ಇರ್ತದೆ, ಪ್ರೋಟೀನ್ ಫುಡ್ ಕೊಟ್ಕೊಂಡು ನಾವು ಅಕ್ಕಿನ ಚೆನ್ನಾಗಿ ಸಾಕ್ಕೊಬೇಕು. ಅಕ್ಕಿ ಟ್ರೈನ್ ಮಾಡಬೇಕು. ಟ್ರೈನ್ ಮಾಡೋದ್ರಲ್ಲಿ ಇರೋದು ಮೇಯ್ನು. ಆಮೇಲೆ ಒಳ್ಳೆ ಗುರು ಅನ್ನೋರು ಇರ್ಬೇಕು ಫಸ್ಟ್ ಪಾಯಿಂಟು. ಈ ಗುರು ಅನ್ನೋದು ಇದೆ ಅಲ್ಲ, ತುಂಬ ಇಂಪಾರ್ಟೆಂಟು ಈ ಶೋಕಿದಲ್ಲಿ. ಇಲ್ಲ ಗುರು ಅಂದ್ಕೊಂಡು ನೀವು ನಂಬಿಸ್ಬಿಟ್ಟು ನೀವು ಹೋಗ್ತೀರಾ ಒಬ್ರ ಹತ್ರ, ನಾವು ಅಕ್ಕಿ ಬಿಡ್ತೀರಿ, ನಾವು ಇದು ಮಾಡಿಸ್ತೀರಿ, ನಾವು ಎಲ್ಲ ಮಾಡಿಸ್ತೀರಿ ಅಂತ ಅವ್ರ ತಲೆ ಮೇಲೆ ಕೈ ಇಕ್ಕೋದು ಅದೆಲ್ಲ ಮಾಡಬಾರ್ದು. ಈ ಶೋಕಿ ತುಂಬ ಶ್ರೇಷ್ಠವಾದದ್ದು. ಇದು ರಾಜ ಮಹಾರಾಜ ಕಾಲದಿಂದ ಬರ್ತಾ ಇರೋದು. ಕ್ವೀನ್ ಎಲಿಜಬೆತ್ ಅವರು ಅಕ್ಕಿ ಸಾಕಿದ್ರಂತೆ. ನಮ್ಮ ಮೈಸೂರು ಮಹಾರಾಜ ಒಡೆಯಸ್ಸು ಅವರೆಲ್ಲ ಅಕ್ಕಿ ಸಾಕಿದ್ರು. ಅದಕ್ಕೋಸ್ಕರ ಇದು ಹಳೇ ಕಾಲದಿಂದ ಒಂದು ಲೆವೆಲ್ ಲೆವೆಲ್ ಬೆಳ್ಕೊಂಡು ಬರ್ತಾ ಇರೋ ಶೋಕಿ ಇದು. ಅದಕ್ಕೆ ಈ ಶೋಕಿನ ಬೆಳ್ಸೋಣ ಸರ್, ಅಷ್ಟೇ. ಇನ್ನು ಈ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.